ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಜೂನ್ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ, ಇದೇ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ಗೆ ಭೇಟಿ ನೀಡ್ತಾ ಇದ್ರೆ, ಕೆಳಗಡೆ ನಿಮಗೆ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ. ಅದು ಫ್ರೀ ಆಗಿರುತ್ತೆ, ಆರಾಮಾಗಿ ಕ್ಲಿಕ್ ಮಾಡಿ, ಉಚಿತವಾಗಿ ಕ್ಲಿಕ್ ಮಾಡಿ, ಅದನ್ನ ಸಬ್ಸ್ಕ್ರೈಬ್ ಆಗುತ್ತೆ. ಅದರ ಪಕ್ಕದಲ್ಲಿ ನಿಮಗೆ ಕ್ಲಿಕ್ ಮಾಡಿದ ತಕ್ಷಣ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ನಿಮ್ಮ ಸ್ನೇಹಿತರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನವರು ವಿಡಿಯೋಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಪ್ರಚಲಿತ ಘಟನೆಗಳ ಒಂದು ಪ್ರಶ್ನೋತ್ತರಗಳ ವಿಡಿಯೋ ಸರಣಿ ಮತ್ತೆ ಆರಂಭ ಆಗಿದೆ ಅಂತ ಇನ್ನೂ ಹಲವಾರು ಜನರಿಗೆ ತಲುಪ್ತಾ ಇಲ್ಲ. ನಿಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡಿ, ನಿಮ್ಮ ಸ್ನೇಹಿತರನ್ನ ಕರೆತನ್ನಿ ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ಪೋಸ್ಟ್ ಮೂಲಕ ಪಡಿಬೇಕಂದ್ರೆ, ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ಬನ್ನಿ, ಕರ್ನಾಟಕ ರಾಜ್ಯದ ಯಾವ ನಗರದಲ್ಲಿ ಡಬಲ್ ಡೆಕ್ಕರ್ ಸುರಂಗ ರಸ್ತೆ ನಿರ್ಮಾಣ ಆಗಲಿದೆ? Double decker tunnel road is being constructed in which city of Karnataka state? ಉತ್ತರ ಆಪ್ಷನ್ ಒಂದು, ಬೆಂಗಳೂರಿನಲ್ಲಿ. ಕರ್ನಾಟಕ ರಾಜ್ಯವು ರಾಜಧಾನಿ ಬೆಂಗಳೂರಿನಲ್ಲಿರುವಂತಹ ಸಂಚಾರ ದಟ್ಟಣೆ ತಗ್ಗಿಸಲು ಮೊದಲ ಬಾರಿಗೆ ಹದಿನೆಂಟು ಕಿಲೋಮೀಟರ್ ಉದ್ದದ ಡಬಲ್ ಡೆಕ್ಕರ್ ಸುರಂಗ ರಸ್ತೆಯನ್ನು ನಿರ್ಮಾಣ ಮಾಡಲು ಯೋಜಿಸಿದೆ. ಎಸ್ ಟಿ ಮಾಲ್ ಜಂಕ್ಷನ್ನಿಂದ ಸಿಲ್ಕ್ ಬೋರ್ಡ್ನ ಕೆಎಸ್ಆರ್ಪಿ ಜಂಕ್ಷನ್ವರೆಗೆ ನಿರ್ಮಾಣ ಆಗುತ್ತಿರುವಂತಹ ಈ ಸುರಂಗ ರಸ್ತೆಯು ದೋಣಿಯಂತೆ ಹೋಲುವಂತಿದ್ದು, ತಳಭಾಗದಲ್ಲಿ ಮೂರು ಪಾಯಿಂಟ್ ಐದು ಮೀಟರ್ ಅಗಲದ ಮೂರು ಪಥ, ಅದರ ಮೇಲ್ಭಾಗದಲ್ಲಿ ಎರಡು ಪಥ ರಸ್ತೆ ನಿರ್ಧ ನಿರ್ಮಿಸಲು ನಿರ್ಧಾರ ಮಾಡಲಾಗಿದೆ. ಈ ಸುರಂಗ ರಸ್ತೆಯಲ್ಲಿ ವಾಹನಗಳು ಗಂಟೆಗೆ ಮೂವತ್ತೈದರಿಂದ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಸಂಚರಿಸಬಹುದಾಗಿದೆ. ಮುಂದಿನ ಪ್ರಶ್ನೆ ನೋಡಿ, ದಿನೇಶ್ ಕಾರ್ತಿಕ್ ಯಾವ ಆಟಕ್ಕೆ ಸಂಬಂಧಿಸಿದ್ದಾರೆ? Dinesh Karthik is associated with which sports? ಉತ್ತರ ಆಪ್ಷನ್ ಒಂದು, ಕ್ರಿಕೆಟ್. ನೋಡಿ, ಪರೀಕ್ಷೆಯಲ್ಲಿ ಇದೇ ರೀತಿ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ. ಭಾರತದ ಬ್ಯಾಟ್ಸ್ಮನ್, ವಿಕೆಟ್ ಕೀಪರ್ ದಿನೇಶ್ ಕಾರ್ತಿಕ್ ಎಲ್ಲ ಮಾದರಿಯ ಕ್ರಿಕೆಟ್ನಿಂದ ಜೂನ್ ಒಂದರಂದು ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಇತ್ತೀಚೆಗೆ I P L ಕೂಡ ನಿವೃತ್ತಿಯನ್ನ ಘೋಷಣೆ ಮಾಡಿದ್ದರು. ನೋಡಿ, ಪರೀಕ್ಷೆಯಲ್ಲಿ ದಿನೇಶ್ ಕಾರ್ತಿಕ್ ಯಾವ ಆಟಕ್ಕೆ ಸಂಬಂಧಿಸಿದ್ದಾರೆ ಅಂತಾನೆ ಪ್ರಶ್ನೆ ಬರಬೇಕು. ಅದನ್ನು ಬಿಟ್ಟು ದಿನೇಶ್ ಕಾರ್ತಿಕ್ ಅವರು ಎಷ್ಟನೇ ಇಸ್ವಿಯಲ್ಲಿ ಹುಟ್ಟಿದ್ರು, ಆಮೇಲೆ ಯಾವ್ಯಾವ ಯಾವ್ಯಾವಾಗ ಅವರು ಒಂದು ಎಜುಕೇಶನ್ ಅನ್ನು ಪಡೆದಿದ್ದಾರೆ, ಡಿಗ್ರಿಯನ್ನ ಎಲ್ಲಿ ಮುಗಿಸಿದ್ದಾರೆ, ಯಾವ ಕಾಲೇಜಲ್ಲಿ ಮುಗಿಸಿದ್ದಾರೆ, ಪಿ ಯು ಸಿಯನ್ನ ಯಾವ ಕಾಲೇಜಲ್ಲಿ ಮುಗಿಸಿದ್ದಾರೆ, ಪಿ ಯು ಸಿ ನಂತರ ಅವರು ಮಾಡಿದ್ದೇನು, ಇಂಥದೆಲ್ಲ ಇನ್ಫಾರ್ಮೇಶನ್ಗಳು ಪರೀಕ್ಷೆಯಲ್ಲಿ ಇಂಪಾರ್ಟೆಂಟ್ ಆಗಲ್ಲ. ಆಮೇಲೆ ದಿನೇಶ್ ಕಾರ್ತಿಕ್ ಅವರ ವೈಫ್ ಹೆಸರೇನು, ಅವರ ಮಕ್ಕಳ ಹೆಸರೇನು, ಅವರ ತಂದೆ ತಾಯಿ ಹೆಸರೇನು, ಇಂಥವೆಲ್ಲ ನೀವು ಅನಾವಶ್ಯಕ ಮಾಹಿತಿ ಓದ್ತಾ ಕೂತ್ಕೊಳ್ಳೋದ್ರಿಂದಲೇ ನೀವು ಇನ್ನೂ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾ ಇಲ್ಲ. ಹಿಂಗಾಗಿ ಪರೀಕ್ಷೆಗೆ ಏನು ಬೇಕು ಅಷ್ಟೇ ಓದಬೇಕು. ದಿನೇಶ್ ಕಾರ್ತಿಕ್ ಯಾವ ಆಟದವರು? ಕ್ರಿಕೆಟ್ ಆಟದವರು. ಇಷ್ಟೇ ನೆನಪಿಟ್ಕೊಳ್ಳಿ.
ತೆಲಂಗಾಣ ಯಾವ ವರ್ಷದಲ್ಲಿ ರಾಜ್ಯವಾಗಿ ರಚನೆಯಾಗಿದೆ? Telangana was formed as a state in which year? ಉತ್ತರ ಆಪ್ಷನ್ ಮೂರು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಎರಡ್ ಸಾವಿರದ ಹದಿನಾಲ್ಕು ಜೂನ್ ಎರಡರಂದು ತೆಲಂಗಾಣವು ಆಂಧ್ರ ಪ್ರದೇಶ ರಾಜ್ಯದಿಂದ ವಿಭಜನೆಗೊಂಡು ಭಾರತದ ಇಪ್ಪತ್ತೊಂಬತ್ತನೇ ರಾಜ್ಯವಾಗಿ ರಚನೆ ಆಯಿತು. ಜೂನ್ ಎರಡನ್ನ ತೆಲಂಗಾಣ ಸಂಸ್ಥಾಪನಾ ದಿನ ಅಂತ ಆಚರಣೆ ಮಾಡಲಾಗುತ್ತೆ. ಪ್ರಸ್ತುತ ದೇಶದಲ್ಲಿ ಇಪ್ಪತ್ತೆಂಟು ರಾಜ್ಯಗಳಿವೆ, ಅಂದರೆ ಸ್ಟೇಟ್ಗಳಿವೆ, ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಅಥವಾ ಯೂನಿಯನ್ ಟೆರಿಟರಿಗಳಿವೆ. ನೋಡಿ, ಪರೀಕ್ಷೆಯಲ್ಲಿ ತೆಲಂಗಾಣ ರಾಜ್ಯವು ಯಾವ ರಾಜ್ಯದಿಂದ ವಿಭಜನೆಗೊಂಡಿದೆ ಅಂತ ಪರೀಕ್ಷೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ಬರುತ್ತೆ. ಆಂಧ್ರ ಪ್ರದೇಶದಿಂದ ವಿಭಜನೆ ಆಗಿದೆ. ಇದು ಒಂದನೇ ಪ್ರಶ್ನೆ ಕೇಳಬಹುದು. ಆಮೇಲೆ ಎರಡನೇ ಹಾಟ್ ಪ್ರಶ್ನೆ ಏನಂದ್ರೆ, ತೆಲಂಗಾಣವು ಯಾವ ವರ್ಷದಲ್ಲಿ ಒಂದು ವಿಭಜನೆಯಾಗಿದೆ, ಯಾವ ವರ್ಷದಲ್ಲಿ ರಾಜ್ಯ ಆಗಿ ಒಂದು ಮಾರ್ಪಾಡು ಹೊಂದಿದೆ ಅಂತ ಕೇಳಿದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಂತ ನಿಮ್ಮ ಉತ್ತರ ಬರಿಬೇಕಾಗತ್ತೆ. ಆಮೇಲೆ ಜೂನ್ ಎರಡನ್ನ ತೆಲಂಗಾಣ ಸಂಸ್ಥಾಪನಾ ದಿನ ಅಂತ ಅಪರೂಪಕ್ಕೆ ಪರೀಕ್ಷೆಯಲ್ಲಿ ಕೇಳಬಹುದು, ಇದನ್ನು ಕೂಡ ನೆನಪಿಟ್ಕೊಳ್ಳಿ. ಆಮೇಲೆ ಭಾರತದಲ್ಲಿ ಇಪ್ಪತ್ತೆಂಟು ರಾಜ್ಯಗಳಿವೆ ಹಾಗೂ ಎಂಟು ಕೇಂದ್ರಾಡಳಿತ ಪ್ರದೇಶಗಳಿವೆ. Very important. ಮುಂದಿನ ಪ್ರಶ್ನೆ ಗಮನಿಸಿ. ಪಾಕ್ ಆಕ್ರಮಿತ ಕಾಶ್ಮೀರ ಪಿಒಕೆ ಪ್ರದೇಶದ ರಾಜಧಾನಿ ಯಾವುದು? Which is the capital of Pak occupied Kashmir region? ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳು ಕೊಪ್ಪಳದಲ್ಲಿ ಮುರಳಿ ಬುಕ್ ಸ್ಟಾಲ್, ಕೋಲಾರದಲ್ಲಿ ರಮ್ಯಾ ಬುಕ್ ಸ್ಟಾಲ್, ಆಮೇಲೆ ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್, ನೂತನ ಚಾಣಕ್ಯ ಬಿಲ್ಡಿಂಗ್ ಎದುರುಗಡೆ ಇದೆ, ಅಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಇದರ ಉತ್ತರ ಆಪ್ಷನ್ ನಾಲ್ಕು, ಮುಜಾಫರಾಬಾದ್. ಮುಜಫರಾಬಾದ್ ಪಾಕ್ ಆಕ್ರಮಿತ ಕಾಶ್ಮೀರ ಪ್ರದೇಶದ ರಾಜಧಾನಿಯಾಗಿದೆ. ಇತ್ತೀಚೆಗೆ ಕಾಶ್ಮೀರಿ ಕವಿ ಹಾಗೂ ಪತ್ರಕರ್ತ ಅಹಮದ್ ಶಾ ಅವರ ಅಪಹರಣದ ಪ್ರಕರಣದ ವಿಚಾರಣೆ ವೇಳೆ ಪಾಕಿಸ್ತಾನ ಸರ್ಕಾರವು ಏನು ಹೇಳಿದೆ ಅಂದ್ರೆ, ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಅಥವಾ ಪಿಒಕೆ ನಮ್ಮದಲ್ಲ, ಇದೊಂದು ವಿದೇಶಿ ನೆಲವಾಗಿದೆ ಅಥವಾ ಭಾರತದ ನೆಲವಾಗಿದೆ ಹಾಗೂ ಆ ಪ್ರಾಂತ್ಯದ ಮೇಲೆ ನಮಗೆ ಯಾವುದೇ ಅಧಿಕಾರ ಇಲ್ಲ ಅಂತ ಇಸ್ಲಾಮಾಬಾದ್ ಹೈಕೋರ್ಟ್ನಲ್ಲಿ ಇದು ಒಪ್ಪಿಕೊಂಡಿದೆ. ಪಾಕ್ ಆಕ್ರಮಿತ ಕಾಶ್ಮೀರ ಪಿಒಕೆ ಭಾರತದ ಸ್ವಾತಂತ್ರ್ಯಗೊಂಡ ವೇಳೆ ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳರ ವೇಳೆ ಕಾಶ್ಮೀರದ ರಾಜ ಹರಿಸಿಂಗ್ ಅವರು ಭಾರತದ ಒಕ್ಕೂಟ ಸೇರುವ ನಿರ್ಧಾರ ತೆಗೆದುಕೊಂಡಿದ್ದು, ಈ ವೇಳೆಗೆ ಪಾಕಿಸ್ತಾನ ಸೇನೆಯು ಕಾಶ್ಮೀರದ ಒಂದು ಭಾಗ ಆಗಿರುವಂತಹ ಗಿಲ್ಗಿಟ್ ಬಲ್ತಿಸ್ತಾನನ್ನ ವಶಕ್ಕೆ ತೆಗೆದುಕೊಂಡಿತು. ಅಂದಿನಿಂದ ಕಾಶ್ಮೀರದ ಒಂದು ಭಾಗ ಪಿಒಕೆ ವಿವಾದಿತ ಪ್ರದೇಶವಾಗಿ ಇನ್ನೂವರೆಗೂ ಕೂಡ ಉಳಿದುಕೊಂಡಿದೆ. ಈ ಕೆಳಗಿನ ಯಾವ ಯೋಜನೆಯು ಉನ್ನತ ಶಕ್ತಿಯ ಬಾಹ್ಯಾಕಾಶ ದೂರದರ್ಶಕಗಳನ್ನು ನಿರ್ಮಿಸುವುದಕ್ಕೆ ಸಂಬಂಧಿಸಿದೆ? Which of the following project is related to the building of high powered space telescopes?
ಉತ್ತರ ಆಪ್ಷನ್ ಮೂರು, ದಕ್ಷ ಯೋಜನೆ. ಸುದ್ದಿಲಿರುವಂತಹ ದಕ್ಷ ಯೋಜನೆಯು ಗಾಮಾರೇ ಸ್ಫೋಟಗಳು ಅಥವಾ ಜಿಆರ್ಬಿಸ್ ಮತ್ತು ಗುರುತ್ವಾಕರ್ಷಣೀಯ ತರಂಗ ಮೂಲಗಳ ವಿದ್ಯುತ್ ಕಾಂತೀಯ ಪ್ರತಿರೂಪಗಳನ್ನು ಗುರಿಯಾಗಿಟ್ಟುಕೊಂಡು ಎರಡು ಉನ್ನತ ಶಕ್ತಿಯ ಬಾಹ್ಯಾಕಾಶ ದೂರದರ್ಶಕಗಳನ್ನು ನಿರ್ಮಾಣ ಮಾಡಲು ಯೋಜಿಸಿದೆ. ಈ ದೂರದರ್ಶಕಗಳು ಒನ್ ಕೆ ಇ ವಿನಿಂದ ಒನ್ ಎಂ ಇ ವಿ ಇದಕ್ಕೆ ಶಕ್ತಿಯನ್ನು ಪತ್ತೆ ಮಾಡಲಿದೆ. ಇವುಗಳನ್ನು ಭೂಮಿಯ ವಿರುದ್ಧ ಬದಿಗಳಲ್ಲಿ ಇರಿಸಲಾಗಿದ್ದು, ಇವುಗಳ ಮೂಲಕ ಐದು ವರ್ಷಗಳ ಕಾರ್ಯಾಚರಣೆಯಲ್ಲಿ ಸಾವಿರಾರು ಜಿ ಆರ್ ಬಿ ಎಸ್ ಮತ್ತು ಹೆಚ್ಚಿನ ಶಕ್ತಿಯ ಬೈನರಿ ನ್ಯೂಟ್ರಾನ್ ನಕ್ಷತ್ರಗಳ ವಿಲೀನ ಆವಿಷ್ಕಾರ ಮಾಡುವಂತಹ ಗುರಿಯನ್ನು ಹೊಂದಿದೆ. ಇಲ್ಲಿ ಗಮನಿಸಿ, ಒನ್ ಕೆ ಇ ವಿ ಅಂದ್ರೆ ಒನ್ ಕಿಲೋ ಎಲೆಕ್ಟ್ರಾನ್ ವೋಲ್ಟ್ ಅಂತ ಕರೀತಾರೆ. ಆಮೇಲೆ ಒನ್ ಎಂ ಇ ವಿ ಅಂದ್ರೆ ಒನ್ ಮೆಗಾ ಎಲೆಕ್ಟ್ರಾನ್ ವೋಲ್ಟ್. ಇತ್ತೀಚೆಗೆ ಮುಸಾಂಕ್ವಾ ಸನ್ಯಾಟಿಯೆನ್ಸಿಸ್ ಎಂಬ ಡೈನೋಸಾರ್ ಹೊಸ ಪ್ರಭೇದವನ್ನ ಯಾವ ದೇಶದಲ್ಲಿ ಪತ್ತೆ ಮಾಡಲಾಗಿದೆ? A new species of dinosaur named Musankwa sanyatiensis was discovered recently in which country? ಉತ್ತರ ಆಪ್ಷನ್ ಒಂದು, ಜಿಂಬಾಬ್ವೆ ದೇಶದಲ್ಲಿ. ಇತ್ತೀಚೆಗೆ ಜಿಂಬಾಬ್ವೆ ದೇಶದ ಸಂಶೋಧಕರು ಕರಿಬಾ ಸರೋವರದ ತೀರದಲ್ಲಿ ಮುಸಾಂಕ್ವಾ ಸನ್ಯಾಟಿಯೆನ್ಸಿಸ್ ಎಂಬ ಹೊಸ ಡೈನೋಸಾರ್ ಪ್ರಭೇದವನ್ನು ಪತ್ತೆ ಮಾಡಿದ್ದಾರೆ. ಇದು ಜಿಂಬಾಬ್ವೆಯಲ್ಲಿ ಕಂಡುಬಂದಿರುವಂತಹ ನಾಲ್ಕನೇ ಡೈನೋಸಾರ್ ಜಾತಿಯಾಗಿದ್ದು, ಎರಡುನೂರ ಹತ್ತು ಮಿಲಿಯನ್ ವರ್ಷಗಳ ಹಿಂದೆ ಟ್ರಯಾಸಿಕ್ ಅವಧಿಗೂ ಹಿಂದಿನ ಪ್ರಾಣಿಯಾಗಿದೆ. ಈ ದ್ವಿಪಾದ ಡೈನೋಸಾರ್ ದಕ್ಷಿಣ ಆಫ್ರಿಕಾ ಮತ್ತು ಅರ್ಜೆಂಟೀನಾ ಪ್ರದೇಶಗಳಿಗೆ ಸಂಬಂಧಿಸಿದೆ. ಮಾನ್ಸೂನ್ ಕ್ರೋಕ್ಸ್ ಬಯೋಬ್ಲಿಟ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಯಾವ ರಾಜ್ಯದಲ್ಲಿ ಆಯೋಜನೆ ಮಾಡಲಾಗಿದೆ? Monsoon Crocs Bioblitz two thousand twenty four is organised in which state? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ನಿಮಗೆ ಯಾವ ಮಾಸಪತ್ರಿಕೆ ಬೇಕು ಅನ್ನೋದನ್ನ ಅಲ್ಲಿ ತಿಳಿಸಿ. ಇದರ ಉತ್ತರ ಆಪ್ಷನ್ ಎರಡು, Kerala. Kerala Forest Research Institute ಅಡಿಯಲ್ಲಿ Citizen Science and Biodiversity Informatics ಕೇಂದ್ರವು ಮಾನ್ಸೂನ್ ಕ್ರೋಕ್ಸ್ ಬಯೋಬ್ಲಿಟ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಆಯೋಜನೆ ಮಾಡ್ತಾ ಇದೆ. ಕಪ್ಪೆ ಸಂರಕ್ಷಣೆಯಲ್ಲಿ ಸಾರ್ವಜನಿಕರನ್ನು ತೊಡಗಿಸಿಕೊಳ್ಳುವ ಉದ್ದೇಶದಿಂದ ಈ ಉಪಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಉಪಕ್ರಮವು ಎಲ್ಲ ವಯಸ್ಸಿನವರು I naturalist application ಮೂಲಕ ಕಪ್ಪೆ ಜಾತಿಗಳನ್ನು ದಾಖಲಿಸಬಹುದಾಗಿದೆ. ಈ ಒಂದು ಆ್ಯಪ್ನಲ್ಲಿ ನೀವು ಕೂಡ ದಾಖಲಿಸಬಹುದು. ಇದರಿಂದ ಜಾಗತಿಕ ಜೀವವೈವಿಧ್ಯ ಮಾಹಿತಿ ಸೌಲಭ್ಯಕ್ಕೆ ಕೊಡುಗೆ ನೀಡಬಹುದಾಗಿದೆ. ರೆಸ್ಪ್ಲೆಂಡೆಂಟ್ ಪೊದೆ ಕಪ್ಪೆ, ಮಲಬಾರ್ ಟೊರೆಂಟ್ ಟೋಡ್, ಸಣ್ಣ ಮರದ ಕಪ್ಪೆ, ಅನೈಮಲೈ ಫ್ಲೈಯಿಂಗ್ ಫ್ರಾಗ್ ಮತ್ತು ಪರ್ಪಲ್ ಕಪ್ಪೆಗಳನ್ನು ಈಗಾಗಲೇ I naturalist ಅಪ್ಲಿಕೇಶನ್ನಲ್ಲಿ ದಾಖಲು ಮಾಡಲಾಗಿದೆ. ಇತ್ತೀಚೆಗೆ ಬಹುಮಿಷನ್ ಸಂವಹನ ಉಪಗ್ರಹ ಅಥವಾ P A K S A T M M one ಉಡಾವಣೆ ಮಾಡಿರುವಂತಹ ದೇಶ ಯಾವುದು? Which country has launched multi mission communication satellite Pak Sat M M one recently?
ಉತ್ತರ ಆಪ್ಷನ್ ಮೂರು, ಪಾಕಿಸ್ತಾನ. ಇತ್ತೀಚೆಗೆ ಪಾಕಿಸ್ತಾನ ದೇಶವು ಚೀನಾದ ಕ್ಸಿಚಾಂಗ್ ಉಪಗ್ರಹ ಉಡಾವಣಾ ಕೇಂದ್ರದಿಂದ ಬಹು ಮಿಷನ್ ಸಂವಹನ ಉಪಗ್ರಹವಾಗಿರುವಂತಹ ಪಾಕ್ ಸ್ಯಾಟ್ ಎಂ ಎಂ ಒನ್ ಅನ್ನ ಉಡಾವಣೆ ಮಾಡಿದೆ. ಈ ಉಪಗ್ರಹವು ಇಂಟರ್ನೆಟ್ ಸಂಪರ್ಕ, ಟಿವಿ ಪ್ರಸಾರಗಳು, ಸೆಲ್ಯುಲರ್ ಫೋನ್ಗಳು, ಬ್ರಾಡ್ಬ್ಯಾಂಡ್, ಇ ಕಾಮರ್ಸ್ ಮತ್ತು ಇ ಆಡಳಿತ ಸೌಲಭ್ಯ ಒದಗಿಸುವಂತಹ ಗುರಿಯನ್ನ ಹೊಂದಿದೆ. ಇತ್ತೀಚೆಗೆ ಪಾಕಿಸ್ತಾನವು ಚೀನಾದ ಚಾಂಗ್ ಇ ಸಿಕ್ಸ್ ಚಂದ್ರನ ಕಾರ್ಯಾಚರಣೆಯೊಂದಿಗೆ ಮಿನಿ ಉಪಗ್ರಹ I cube Kumar ಅನ್ನು ಕೂಡ ಉಡಾವಣೆ ಮಾಡಿತ್ತು. ಮೋರ್ನಿ ಹಿಲ್ಸ್ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Morni Hills belongs to which state? ಉತ್ತರ ಆಪ್ಷನ್ ನಾಲ್ಕು, ಹರಿಯಾಣ. ಹರಿಯಾಣದ ಏಕೈಕ ಗಿರಿಧಾಮವಾಗಿರುವಂತಹ ಮೋರ್ನಿ ಹಿಲ್ಸ್ ಇತ್ತೀಚೆಗೆ ನಲವತ್ತಾರು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ಸುಡುವ ತಾಪಮಾನದ ನಡುವೆ ತೀವ್ರವಾದ ಕಾಡ್ಗಿಚ್ಚಿಗೆ ಒಳಗಾಗಿದೆ. ಸಮುದ್ರ ಮಟ್ಟದಿಂದ ಮೂರು ಸಾವಿರದ ಆರುನೂರು ಅಡಿ ಎತ್ತರದಲ್ಲಿರುವಂತಹ ಶಿವಾಲಿಕ್ ಶ್ರೇಣಿಯಲ್ಲಿರುವಂತಹ ಮೋರ್ನಿ ಹಿಲ್ಸ್ ವೈವಿಧ್ಯಮಯ ಸಸ್ಯ ಮತ್ತು ಪ್ರಾಣಿಗಳನ್ನು ಹೊಂದಿದೆ. ಹರಿಯಾಣವು ಉತ್ತರದಲ್ಲಿ ಶಿವಾಲಿಕ್ ಹಾಗೂ ನೈಋತ್ಯ ಹರಿಯಾಣದಿಂದ ದೆಹಲಿವರೆಗೆ ಚಾಚಿರುವಂತಹ ಅರಾವಳಿ ಸೇರಿದಂತೆ ವಿವಿಧ ಬೆಟ್ಟಗಳು ಮತ್ತು ಶ್ರೇಣಿಗಳನ್ನು ಇದು ಒಳಗೊಂಡಿದೆ. ಪಂಚಕುಲದಲ್ಲಿರುವಂತಹ ಮೋರ್ನಿ ಬೆಟ್ಟಗಳು ಮತ್ತು ಮಹೇಂದ್ರಗಢದ ಧೋಸಿ ಬೆಟ್ಟಗಳು ಅಳಿವಿನಂಚಿನಲ್ಲಿರುವಂತಹ ಜ್ವಾಲಾಮುಖಿಗೆ ಹೆಸರುವಾಸಿಯಾಗಿವೆ. ಒನ್ ಪರ್ಸನ್ ಒನ್ ಫೈಲ್ ಅಥವಾ ಒ ಪಿ ಒ ಎಫ್ ಎಂಬ ಕಾರ್ಯಕ್ರಮ ಯಾವ ದೇಶಕ್ಕೆ ಸಂಬಂಧಿಸಿದೆ? One person one file programme is related to which country? ಉತ್ತರ ಆಪ್ಷನ್ ಮೂರು, ಚೀನಾ ದೇಶ. ಭಾರತ ಅಂತ ಮಾರ್ಕ್ ಮಾಡಿರಿ. ಚೀನಾ ದೇಶ ಸರಿಯಾದ ಉತ್ತರ. ಇತ್ತೀಚೆಗೆ ಚೀನಾ ದೇಶ ಒನ್ ಪರ್ಸನ್ ಒನ್ ಫೈಲ್ ಅಥವಾ ಒ ಪಿ ಒ ಎಫ್ ಎಂಬ ಸಾಮೂಹಿಕ ಕಣ್ಗಾವಲು ಕಾರ್ಯಕ್ರಮವನ್ನು ಪರಿಚಯಿಸಿದೆ. ಮುಖ ಗುರುತಿಸುವಿಕೆಯ ಕ್ಯಾಮೆರಾ ನಿಯೋಜನೆಯನ್ನ ಮೂರು ಪಟ್ಟು ಹೆಚ್ಚಿಸುವ ಮತ್ತು ನಿವಾಸಿಗಳ ಮೇಲೆ ವ್ಯಾಪಕವಾದ ವೈಯಕ್ತಿಕ ಡೇಟಾವನ್ನು ಕಂಪೈಲ್ ಮಾಡುವ ಉದ್ದೇಶದಿಂದ ಈ ಉಪಕ್ರಮವನ್ನು ಪ್ರಾರಂಭಿಸಲಾಗಿದೆ. ಚಟುವಟಿಕೆಗಳು ಮತ್ತು ನಡವಳಿಕೆಗಳು ಡೇಟಾ ಆಗಿ ಪಕ್ಷದ ಮೇಲ್ವಿಚಾರಣೆಯನ್ನ ಹೆಚ್ಚಿಸುತ್ತವೆ. ಭಾರತದ ಮೊಲ ಮೊದಲ ಎಲೆಕ್ಟ್ರಿಕ್ ವೆಹಿಕಲ್ ಅಥವಾ ಇ ವಿ ಸೂಚ್ಯಂಕವನ್ನು ಪ್ರಾರಂಭಿಸಿರುವಂತಹ ಸಂಸ್ಥೆ ಯಾವುದು? Which organisation launched India's first electric vehicle E V index? ಉತ್ತರ ಆಪ್ಷನ್ ನಾಲ್ಕು, ಎನ್ ಎಸ್ ಇ. ಇತ್ತೀಚೆಗೆ ಭಾರತದ ರಾಷ್ಟ್ರೀಯ ಷೇರು ವಿನಿಮಯ ಎನ್ ಎಸ್ ಇ ಕೇಂದ್ರವು ಭಾರತದ ಮೊದಲ ಇಲೆಕ್ಟ್ರಿಕ್ ವೆಹಿಕಲ್ ಸೂಚ್ಯಂಕವನ್ನು ಪ್ರಾರಂಭಿಸಿದೆ. ನಿಫ್ಟಿ ಇವಿ ಮತ್ತು ನ್ಯೂ ಏಜ್ ಆಟೋಮೇಟಿವ್ ಇಂಡೆಕ್ಸ್ ಎಂದು ಹೆಸರಿಸಲಾಗಿರುವಂತಹ ಇದು ಇವಿ ಪರಿಸರ ವ್ಯವಸ್ಥೆಯೊಳಗಿನ ಕಂಪನಿಗಳನ್ನು ಮತ್ತು ಹೊಸ ಯುಗದ ಆಟೋಮೇಟಿವ್ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸುವಂತಹ ಕಂಪನಿಗಳನ್ನು ಮೇಲ್ವಿಚಾರಣೆ ಮಾಡುತ್ತದೆ. ಇವುಗಳನ್ನು ಮೇಲ್ವಿಚಾರಣೆ ಮಾಡಿ ಸೂಚಕ್ ಸೂಚ್ಯಂಕವನ್ನ ಪ್ರಕಟ ಮಾಡುತ್ತದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನಿಂದ ಇತ್ತೀಚೆಗೆ ನಡೆದಿರುವಂತಹ ಎಲ್ಲಾ ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ಪ್ರಶ್ನೆ ಬಂದಿವೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಸಪತ್ರಿಕೆ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸಿಕ್ಕರೆ ತೆಗೆದುಕೊಳ್ಳಿ. ಸ್ಟಾಕ್ ಖಾಲಿ ಆಗಿತ್ತಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ, nine three eight zero four six three one nine six ಈ ನಂಬರ್ಗೆ ಮೆಸೇಜ್ ಮಾಡಿ. ಅಂಚೆ ಮೂಲಕ, ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡೆದುಕೊಳ್ಳಿ. ಮುಂಬರುವಂತಹ V A O, P D O ಮತ್ತು ಕೆ ಎ ಎಸ್ ಹಾಗೂ ಪಿ ಎಸ್ ಐ ಪರೀಕ್ಷೆಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಸಪತ್ರಿಕೆ. ಹಂಡ್ರೆಡ್ ಪರ್ಸೆಂಟ್ ಪರೀಕ್ಷೆಯಲ್ಲಿ ಮೂವತ್ತಕ್ಕೂ ಅಧಿಕ ಪ್ರಶ್ನೆಗಳು ಬಂದೇ ಬರುತ್ತೆ. ವೆರಿ ಇಂಪಾರ್ಟೆಂಟು. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸಿಕ್ಕರೆ ತೆಗೆದುಕೊಳ್ಳಿ. ಆಮೇಲೆ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳ ಲಿಸ್ಟನ್ನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಡಲಾಗಿದೆ, ಅಲ್ಲಿಂದ ಪರ್ಚೇಸ್ ಮಾಡಬಹುದಾಗಿದೆ. ಅಂಚೆ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ, ನಿಮಗೆ ಯಾವ ತಿಂಗಳ ಮಾಸಪತ್ರಿಕೆ ಬೇಕು ಅನ್ನೋದನ್ನ ತಿಳಿಸಿ. ಧನ್ಯವಾದ.